ಸಾಲ ಶುರುವಾತಿಗೆ ಏನ್ ಮಾಡ್ತಾನ ಅವ? 2% ರೇಟ್ಲೆ ಕೊಡ್ತಾನ. ಹೇಳ್ತಾನ, ಇಲ್ಪ ಒಂದ್ ವಾರದಾಗ ನನಗ್ ರಿಟರ್ನ್ ಮಾಡ್ಬೇಕು ಅಂತ ಹೇಳಿ. ಒಂದ್ ವಾರದಾಗ ಅವಂಗ ರಿಟರ್ನ್ ಮಾಡಕ್ ಆಗೋದಿಲ್ಲ. ಅವ ಹೇಳ್ತಾನ, ಇಲ್ಲ, ನಂದು ವಾರದಾಗ ನೀ ರಿಟರ್ನ್ ಕೊಡ್ತೇನೆ ಅಂತ ಹೇಳಿದ್ದಿ, ನನ್ನ ಫ್ರೆಂಡ್ ಅದಾನ, ಅವನ್ ಕಡೆಯಿಂದ ಕೊಡಿಸ್ತೇನೆ, ನೀ 5% ಸಾಲ ಅವನ್ ಕಡೆಯಿಂದ ತಗೋ ಅಂತ ಹೇಳ್ತಾನೆ. 5% ದಾಗ ಅವ್ರ ಕಡೆಯಿಂದ ಇವ್ ಸಾಲ ತಗೊಂತಾನ. ಅವ ಹೇಳ್ತಾನೆ, ಇನ್ನು ಒಂದ್ ವಾರದಾಗ ನೀ ನನಗ್ ವಾಪಸ್ ಕೊಡ್ಬೇಕು ಅಂತ ಹೇಳಿ. ಒಂದ್ ವಾರದಾಗ ಅವನಿಗೂ ವಾಪಸ್ ಕೊಡಕ್ ಆಗೋದಿಲ್ಲ. ಅವ ಇನ್ನೊಬ್ಬನ ಕಡೆಯಿಂದ 10% ಸಾಲ ಕೊಡಿಸ್ತಾನ.
ನಮ್ಮ ಕರ್ನಾಟಕದ ಬಿಜೆಪಿ ಹರಾಮ್ಖೋರ್ ನನ್ನ ಮಕ್ಕಳಿಗೆ ನರೇಂದ್ರ ಮೋದಿಜಿ ಅಭಿಮಾನಿಯಾಗಿ ನಾನು ಯಾಕೆ ಬೈತೀನಿ ಅಂತ ಅನ್ನೋದು ಕೇಳ್ಕೊಡ್ರಿ. ಸಿದ್ದರಾಮುಲ್ಲಾ ಖಾನು ಸಾಬರ ಸಲುವಾಗಿನೇ ಬಜೆಟ್ ಮಂಡನೆ ಮಾಡ್ತಾನಂತದ್ದು ನಿರೀಕ್ಷಿತವಾಗಿ ಇತ್ತು. ಯಾಕಂತಂದ್ರೆ ಅವ್ರು ಸಾಬರಿಗೆ ಭಾಷೆ ಕೊಟ್ಟ ಅಧಿಕಾರಕ್ಕೆ ಬಂದಿದ್ದಾರೆ. ಸಾಬರನ್ನ ನಾವು ಉದ್ಧಾರ ಮಾಡ್ತೀವಿ ಅಂತ ಹೇಳಿ ಹಿಂದೂಗಳನ್ನು ಉದ್ಧಾರ ಮಾಡಕ್ ಬಂದಿಲ್ಲ ಅವರು. ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ನಮ್ಮ ರಾಜ್ಯದಲ್ಲಿ ಕೆಲವು 30ರಿಂದ 40% ಹರಾಮ್ಕೋರ್ ಹಿಂದೂಗಳಿದ್ದಾರೆ, ದೇಶದ್ರೋಹಿ ಹಿಂದೂಗಳು. ಅಂತ ಭಿಕಾರಿ ಹಿಂದೂಗಳಿಗೆ ಬಿಟ್ಟಿ ಭಾಗ್ಯದ ಆಮಿಷವನ್ನು ಒಡ್ಡಿ ಆ ಅಧಿಕಾರಕ್ಕೆ ಬಂದು ಈಗ ಸರಿಯಾಗಿ ಬಗ್ಗಿಸಿ ಬಗ್ನಿ ಊಟ ಇಡ್ತಾ ಇದ್ದಾರೆ ಎಲ್ರಿಗೂ ಅವರು ಬೆಲೆಗಳನ್ನ ಜಾಸ್ತಿ ಮಾಡಿ. ಆದ್ರೆ ಈಗೇನೈತಲ್ಲ, ವಿಶೇಷವಾಗಿ ಮುಸಲ್ಮಾನರ ಸಲುವಾಗಿ ಅವರು ಬಜೆಟ್ ಮಂಡನೆ ಮಾಡಿದ್ದು. ಆ ಸಿದ್ದರಾಮುಲ್ಲಾ ಖಾನ್ ಅವರ ನಿಯತ್ತಿಗೆ ಒಪ್ಪಬೇಕು. ಯಾಕಂದ್ರೆ ಅವರು ತಮ್ಮ ಸಾಬರಿಗೆ ಅವನು ಭಾಷೆ ಕೊಟ್ಟು ಬಂದಿದ್ದಾನೆ ಅಧಿಕಾರಕ್ಕೆ, ನಿಮ್ಮನ್ನು ನಾನು ಉದ್ಧಾರ ಮಾಡ್ತೀನಿ ಅಂತೇಳಿ. ಆದ್ರೆ ನಮ್ಮ ಬಿಜೆಪಿ ಹರಾಮ್ಖೋರ್ ನನ್ನ ಮಕ್ಕಳಿಗೆ ನರೇಂದ್ರ ಮೋದಿ ಅಭಿಮಾನಿಗಳು, ನರೇಂದ್ರ ಮೋದಿಯವರ ಹೆಸರು ತಗೊಂಡು ಹಿಂದೂಗಳನ್ನು ಉದ್ಧಾರ ಮಾಡ್ತೀನಿ ಅಂತೇಳಿ ಹಿಂದೂಗಳಿಗೆ ಮಂಕ್ ಬೂದಿ ಎರಚಿ ಅಧಿಕಾರಕ್ಕೆ ಬಂದು ನೀವು ಹಿಂದೂಗಳಿಗೆ ಏನ್ ಮಾಡಿದ್ರಿ? ನೀವು ಮಾಡಬೇಕಾಗಿತ್ತು ಹಿಂದೂಗಳಿಗೆ ಉದ್ಧಾರ. ಈಗ ಬರ್ತೀರಿ, ಅದು ಜಮೀರ್ ಅಹ್ಮದ್ ಖಾನ್ ಪರವಾಗಿ ಬಜೆಟ್ ಮಂಡನೆ ಮಾಡಿದ್ದಾನೆ, ಪಾಕಿಸ್ತಾನ್ ಪರವಾಗಿ ಬಜೆಟ್ ಮಂಡನೆ ಮಾಡಿದ್ದಾನೆ, ಸಾವಿರ ಸಲುವಾಗಿ ಬಜೆಟ್ ಮಂಡನೆ ಮಾಡಿದ್ದಾನೆ. ನಿನ್ನಂತ ಶಂಡಬಡ್ಡಿ ಮಗ ವಿರೋಧ ಪಕ್ಷದ ನಾಯಕಿದ್ರೆ ಮತ್ತೆ ಇದೇ ಕೆಲಸ ಆಗ್ತದೆ. ಆ ಲೋಫರ್ ವಿಜೇಂದ್ರ ಇದೇ ಡೈಲಾಗ್. ಸಿದ್ದರಾಮುಲ್ಲಾ ಖಾನ್ ಅವರು ಸಾವಿರ ಪರವಾಗಿ ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ. ಅದು ನಿಮ್ಮಂತ ನಾಮರ್ಥರಿದ್ರೆ ಏನ್ ಮಾಡ್ಬೇಕು ನಾವು? ಅವ್ರು ಬಂದಿದ್ದೆ ಸಾವಿರನ ಉದ್ಧಾರ ಮಾಡೋದಕ್ಕೆ. ಅವ್ರಿಗಿರೋ ನಿಯತ್ತು ನಿಮಗಿಲ್ಲಲ್ಲ ಹಿಂದೂಗಳ ಬಗ್ಗೆ. ಅದಕ್ಕೆ ಕರ್ನಾಟಕ ರಾಜ್ಯದ ಬಿಜೆಪಿಯ ಹರಾಮ್ಖೋರ್ ಬಡ್ಡಿ ಶಂಡ ಬಡ್ಡಿ ಮಕ್ಕಳಿಗೆ ನಡು ರಸ್ತೆಯಲ್ಲಿ ಚಪ್ಪಲಿ ತಗೊಂಡು ಹೊಡಿಬೇಕಂತೇಳಿ ನಾನು ರಾಜ್ಯದ ಬಿಜೆಪಿ ಕಾರ್ಯಕರ್ತರಿಗೆ ನರೇಂದ್ರ ಮೋದಿ ಅಭಿಮಾನಿಗಳ ಪರವಾಗಿ ಹೇಳಿ ಈ ಒಂದು ವಿಡಿಯೋನ ಸಮಾಪ್ತ ಮಾಡ್ತಾ ಇದ್ದೀನಿ ಸ್ನೇಹಿತರೆ.